ಹಲೋ ಭೋಜನ ಪ್ರಿಯರೇ, ಇವತ್ತು ಹೆಲ್ದಿಯಾದ ಸ್ನ್ಯಾಕ್ಸ್ನ ತೋರಿಸ್ತಾ ಇದ್ದೀವಿ. ನುಗ್ಗೆಕಾಯಿ ಸೊಪ್ಪಿನ ಬಜ್ಜಿ ಅಥವಾ ಬೋಂಡ. ಸೊ ಬನ್ನಿ ರೆಸಿಪಿ ಯಾವ ಥರ ಮಾಡೋದಂತ ನೋಡೋಣ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: ಕೊತ್ತಂಬರಿ ಸೊಪ್ಪು, ಅದಾದ ನಂತರ ಒಂದು ಅಥವಾ ಎರಡು ಈರುಳ್ಳಿ, ನೋಡ್ತಾ ಇರ್ಬೋದು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನುಗ್ಗೆಕಾಯಿ ಸೊಪ್ಪು, ಎಳೆ ಸೊಪ್ಪನ್ನ ಬಿಡಿಸಿಟ್ಕೋಬೇಕು, ಕಡ್ಡಿ ಇರಬಾರ್ದು. ಅದಾದ ನಂತರ ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪು ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಅಡಿಷನಾಗಿ ಇಟ್ಕೋಬೋದು. ಮೀಡಿಯಮ್ ಸೈಜ್ ಬೌಲಲ್ಲಿ 3 ಬೌಲು ಕಡಲೆ ಹಿಟ್ಟು ತೊಗೊಂಡಿದ್ದಾರೆ. ಸೊ ಅದಕ್ಕೆ ನಾವು ಕಟ್ ಮಾಡಿರೋ ಸೊಪ್ಪುಗಳು ಮತ್ತು ಆನಿಯನ್ನ ಆ್ಯಡ್ ಮಾಡ್ತಿದ್ದಾರೆ ನೋಡ್ಬೋದು. ಇವಾಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ರು. ಅದಾದ ನಂತರ ಸಬ್ಸಿಗೆ ಸೊಪ್ಪು. ಸೊ ನಿಮಗೆ ಯಾಕೆ ಈ ನುಗ್ಗೆ ಸೊಪ್ಪು ಬೆನಿಫಿಟ್ ಅಂದರೆ, ಇದರಲ್ಲಿ ಫೈಬರ್ ಕಂಟೆಂಟ್ ಇರುತ್ತೆ. ಸೊ ಅದು ಡೈಜೆಷನ್ ಹೆಲ್ಪ್ ಮಾಡುತ್ತೆ, ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಬ್ಲಡ್ ಪ್ಯೂರಿಫಿಕೇಷನ್ ಅದೆಲ್ಲ ಆಗುತ್ತೆ. ನುಗ್ಗೆ ಸೊಪ್ಪು ಕಹಿ ಇರುತ್ತೆ, ತಿನ್ನೋಕ್ಕಾಗಲ್ಲ ಸಾಂಬಾರೆಲ್ಲ ಮಾಡಿದಾಗ ಅಂದರೆ ನೀವು ಬೇಕಾದರೆ ಈ ಥರ ಟ್ರೈ ಮಾಡ್ಕೋಬೋದು. ನೋಡಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಉಪ್ಪು ಮತ್ತು ಖಾರ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. BP patients ಎಲ್ಲ ಇದ್ದಾಗ ಉಪ್ಪು ಸ್ವಲ್ಪ ಮೀಡಿಯಮಾಗಿ ಆ್ಯಡ್ ಮಾಡಿ. ಸ್ವಲ್ಪ ಖಾರ, ಅಚ್ಚ ಖಾರದ ಪುಡಿ, ಅದಾದ ನಂತರ ಸ್ವಲ್ಪ ಅಡಿಗೆ ಸೋಡಾ. ಸೊ ಇದನ್ನು ಎಲ್ಲ ಚೆನ್ನಾಗಿ ಸ್ವಲ್ಪ ಗಟ್ಟಿಗಿರಬೇಕು, ಹಿಟ್ಟು ಥರ ಸ್ವಲ್ಪ ಕಲಿಸ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗರಂ ಮಸಾಲ ಕೂಡ ಬೇಕಾದ್ರೆ ನೀವು ಆ್ಯಡ್ ಮಾಡ್ಬೋದು, ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಆಪ್ಷನಾಗಿ ಇಟ್ಕೋಬೋದು. ನೆಕ್ಸ್ಟು ಇದು ನುಗ್ಗೆ ಸೊಪ್ಪು ಮತ್ತು ಇನ್ನೊಂದು ಬೆನಿಫಿಟ್ ಇದೆ ನುಗ್ಗೆ ಸೊಪ್ಪಿಂದ, ಇದು ಇಮ್ಯುನಿಟಿ ಪವರ್ನ ಕೂಡ ಇನ್ಕ್ರೀಸ್ ಮಾಡುತ್ತೆ. ಸೊ ಯಾರೆಲ್ಲ ಹಾರ್ಟ್ ಪೇಷಂಟ್ಸ್ ಇರ್ತಾರೆ, ಇಮ್ಯುನಿಟಿ ಪವರ್ ಕಮ್ಮಿ ಇರುತ್ತೆ, ಅವ್ರು ಇದನ್ನು ಯೂಸ್ ಮಾಡ್ಕೋಬೋದು. ಡೈರೆಕ್ಟಾಗಿ ಸೊಪ್ಪು ತಿನ್ನೋಕ್ಕಾಗಲ್ಲ ಅಂದವರು ಈ ಥರ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ಟೆಕ್ಸ್ಚರ್ ಬರೋವರೆಗೂ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ನೋಡಿ, ಇಲ್ಲಿ ಈ ಥರ ಟೆಕ್ಸ್ಚರ್ ಬಂದಿದೆ. ನೆಕ್ಸ್ಟ್ ಒಂದು ಬಾಣಲಿಯಲ್ಲಿ ಆಯಿಲ್ ಆ್ಯಡ್ ಮಾಡ್ಕೊಳ್ಳಿ. ನೀವು ಯಾವ್ದು ಆಯಿಲ್ ಯೂಸ್ ಮಾಡ್ತೀರೋ ಅದೇ ಆಯಿಲ್ನ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದು ಬಾಯ್ಲ್ ಆದಮೇಲೆ, ಎಣ್ಣೆ ಕಾಯ್ದ ಮೇಲೆ ನೀವು ಆ ಬಜ್ಜಿನ ಅದರಲ್ಲಿ ಹಾಕ್ಬೋದು. ಡೈರೆಕ್ಟಾಗಿ ಹಂಗೆ ಹಾಕ್ಬೋದು, ಇಲ್ಲಾಂದರೆ ನೀವು ವಡೆ ಥರ ಶೇಪ್ ಮಾಡ್ಕೊಂಡು ಹಾಕ್ತೀವಿ ಅಂದರೆ ನೀವು ವಡೆ ಶೇಪಲ್ಲಿ ಕೂಡ ಹಾಕ್ಬೋದು. ಸೊ ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ನೀವು ಅದನ್ನು ಚೆನ್ನಾಗಿ ಬೇಯಿಸ್ಬೇಕು. ಸೊ ಇಲ್ಲಾಂದರೆ ಹಸಿಟ್ಟು ಹಸಿಟ್ಟು ಥರ ಇರುತ್ತೆ ಒಳಗೆ, ಸ್ವಲ್ಪ ನೀವು ಗೋಲ್ಡನ್ ಬ್ರೌನ್ ಬರೋವರೆಗೂ ಅದನ್ನು ಬೇಯಿಸ್ಬೇಕಾಗುತ್ತೆ. ಸೊ ವೀಡಿಯೋ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಅಮ್ಮಂಗೆ ಕೂಡ ಸಪೋರ್ಟ್ ಮಾಡಿ, ಹೊಸ ಚಾನೆಲ್ ಇದು. ಸೊ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ರೆಸಿಪಿ ಯಾವ ಥರ ಇತ್ತು ಅಂತ ಎಲ್ಲ ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ. ಸೊ ಅದರಿಂದ ನಮಗೆ ಸ್ವಲ್ಪ ಇನ್ಸ್ಪಿರೇಷನ್ ಆಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ, ಎಫರ್ಟ್ಸ್ ಹಾಕಿ ಮಾಡೋದಕ್ಕೋಸ್ಕರ. ನೋಡ್ತಾ ಇರ್ಬೋದು, ಈ ಥರ ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀರನ್ನು ಬೇಯಿಸ್ಬೇಕಾಗುತ್ತೆ ಅಥವಾ ಫ್ರೈ ಮಾಡಬೇಕು.
ಸೊ ಪ್ಲೀಸ್ ನನ್ನ ಚಾನೆಲ್ ಕೂಡ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ನಮ್ಮ ಅಮ್ಮನ ಚಾನೆಲ್ಗೆ. ನೋಡೋಣ ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ. ಸೊ ನೋಡಿ, ಇಲ್ಲಿ ಈ ಥರ ಗೋಲ್ಡನ್ ಬ್ರೌನ್ ಬಂದಿದೆ. ಅದಾದ ನಂತರ ನೀವು ಅದನ್ನು ಎತ್ಕೋಬೋದು. ಜಾಸ್ತಿ ಫ್ರೈ ಮಾಡಬಾರ್ದು, ಸೊ ಟೇಸ್ಟ್ ಚೆನ್ನಾಗಿ ಬರೋಲ್ಲ. ಇದನ್ನು ನೀವು ಸ್ನ್ಯಾಕ್ಸ್ ಜೊತೆ ಬೇಕಾದರೂ ಯೂಸ್ ಮಾಡ್ಬೋದು, ಇಡ್ಲಿ ಜೊತೆ ವಡೆ ಥರ ಯೂಸ್ ಮಾಡ್ಬೋದು. ನೋಡಿ, ಈ ಥರ ಎಣ್ಣೆಯಿಂದ ತೆಗೆದಿಟ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಸೋಸಬೇಕು. ನೀವು ಒಂದು ಟಿಶ್ಯೂ ಪೇಪರ್ ಅಥವಾ ಆಯಿಲ್ ಪೇಪರ್ ಸಿಗುತ್ತೆ, ಅಂಗಡಿಯಲ್ಲಿ ಕೇಳಿದ್ರೆ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಇಲ್ಲಾಂದರೆ ನಾರ್ಮಲ್ ಹಂಗೆ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಎಣ್ಣೆ ಹೀರ್ಕೊಳ್ಳುತ್ತೆ ಅಥವಾ ಅಬ್ಸರ್ವ್ ಆಗಿರುತ್ತಲ್ಲ, ಆವಾಗ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಈ ಥರ ಕ್ರಿಸ್ಪಿಯಾಗಿದೆ. ಸೊ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you for watching.